ಓಕೆ ದಿಲೀಪ್ ಅವರೇ, ಆದ್ರೆ ನೀವು ಮಾತ್ರ ಬಹಳ ಕಾನ್ಫಿಡೆಂಟ್ ಆಗಿದ್ದೀರಿ. ಇವತ್ತು ಕೂಡ ಆರ್ ಅಶೋಕ್ ಅವರು ಅದನ್ನೇ ಹೇಳಿದ್ರು, ನಾನು ನನ್ನ ಹೇಳಿಕೆಗೆ ಬದ್ಧನಾಗಿದ್ದೇನೆ, ನವೆಂಬರ್ ನಲ್ಲಿ ಕ್ರಾಂತಿ ಆಗತ್ತೆ, ಪವರ್ ಶೇರಿಂಗ್ ಆಗೇ ಆಗತ್ತೆ ಅಂತ ನೀವು ಬಹಳ ವಿಶ್ವಾಸದಲ್ಲಿ ಹೇಳ್ತಾ ಇದ್ದೀರಿ. ಏನ್ ಪ್ರತಿಕ್ರಿಯಿಸ್ತೀರಿ?
ಮೇಡಮ್ ನೋಡಿ, ಕಾಂಗ್ರೆಸ್ ವಕ್ತಾರರು ಹೇಳ್ತಾ ಇದ್ರು ಆರ್ ಅಶೋಕ್ ಅವ್ರು ಅಷ್ಟೊಂದ್ ತಲೆ ಕೆಡ್ಸ್ಕೊಂತ ಇದಾರೆ, ಆರ್ ಅಶೋಕ್ ಅವ್ರು ಯಾಕೆ ಮಾತಾಡ್ತಾ ಇದಾರೆ, ಬೀದಿ ಚರ್ಚೆ ನಡೀತಾ ಇದೆ ಅಂತ. ಬೀದಿ ಚರ್ಚೆ ಆರ್ ಅಶೋಕ್ ಅವ್ರು ಮಾಡ್ತಿಲ್ಲ, ಅಥವಾ ಬಿ ಆರ್ ಅಶೋಕ್ ಅವ್ರಿಗೆ ಇದರಿಂದ ಆಗೋ ಲಾಭ ಏನಾದ್ರೂ ಇಲ್ಲ. ನಿಮ್ದು ಪವರ್ ಶೇರಿಂಗ್ ನಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಆದ್ರೆ ನಿಮ್ ಪಕ್ಷದವರೇ ಆಗೋದು, ನಮ್ಮ ಪಕ್ಷದಿಂದ ಆಗೋದಿಲ್ಲ. ನಿಮ್ಮವರೇ ಚರ್ಚೆ ಮಾಡ್ತಿರ್ತಕ್ಕಂಥದ್ದು, ಇದು ಇವತ್ತಿನ ಚರ್ಚೆ ಅಲ್ಲ. ಇಕ್ಬಾಲ್ ಹುಸೇನ್ ಯಾರು? ಇವ್ರ ಪಕ್ಷದವರೇನೆ. ಮಾಗಡಿ ಬಾಲು ಯಾರು? ಇವ್ರ ಪಕ್ಷದವರೇನೆ. ಆ ಶಿವರ ಶಿವಗಂಗಾ ಬಸವರಾಜ್ ಯಾರು? ಇವ್ರ ಪಕ್ಷದವರೇನೆ. ಎಲ್ಲಾರು ಶಿವ ಶಿವರಾಮೇಗೌಡ ಯಾರು? ಇವ್ರ ಪಕ್ಷದವರೇನೆ. ಡಾಕ್ಟರ್ ರಂಗನಾಥ್ ಯಾರು? ಇವ್ರ ಪಕ್ಷದವರೇನೆ. ಆ ಇವ್ರ ಪಕ್ಷದವರೇ ಮಾಡ್ತಿರ್ತಕ್ಕಂಥ ಚರ್ಚೆ ಇದು. ಇವ್ರ ಪಕ್ಷದವರೇ ಬೆಳಿಗ್ಗೆ ಎದ್ರೆ ಹಾದಿ ಬೀದಿನ ಚರ್ಚೆ ಮಾಡ್ತಿರ್ತಕ್ಕಂಥದ್ದು ಇವ್ರ ಪಕ್ಷದವರು, ನಾವಲ್ಲ. ನಮಗೆ ಬರೀ ಪವರ್ ಶೇರಿಂಗು ಅಥವಾ ಮುಖ್ಯಮಂತ್ರಿ ಬದಲಾವಣೆ ಆದ್ರೆ ಬೇಕಾಗಿಲ್ಲ. ನಮಗ್ ಬೇಕಾಗಿರೋದು ಸಂಪೂರ್ಣವಾಗಿ ಈ ದುಷ್ಟ ಕಾಂಗ್ರೆಸ್ ಸರ್ಕಾರ ನಾಶ ಆಗೋಗ್ಬೇಕು, ಹೋಗ್ಬೇಕು, ಬದಲಾವಣೆ ಆಗ್ಬೇಕು. ಈ ಕಾಂಗ್ರೆಸ್ ಸರ್ಕಾರನೇ ನಮಗ್ ಬೇಡ. ಜನ ರೋಸ್ ಹೋಗ್ಬಿಟ್ಟಿದ್ದಾರೆ ಇವ್ರು ಮಾಡ್ತಿರ್ತಕ್ಕಂಥ ಕೆಲ್ಸಗಳಿಗೆ. ಇವತ್ತು ಗುಂಡಿ ಮುಚ್ಚಕ್ ಆಗ್ತಾ ಇಲ್ಲ. ಮೇಡಮ್ ಪಾಪ ಕಲಬುರ್ಗಿ ಫ್ಲಡ್ ಬಗ್ಗೆ ಮಾತನಾಡ್ತಾ ಇದ್ರು. ಏನ್ ಮಾಡಿದೀರಾ ಮೇಡಮ್ ಕಲಬುರ್ಗಿ ಫ್ಲಡ್ ಬಗ್ಗೆ? ನೀವ್ ಏನ್ ಆಕ್ಷನ್ ತೆಗೆದುಕೊಂಡಿದ್ದೀರಿ?
ನಾನಲ್ಲಿ ಗುಂಡಿ ಬಗ್ಗೆ ಮಾತಾಡ್ತಿಲ್ಲ
ಕಲಬುರ್ಗಿನಲ್ಲಿ ಜನ ಸಾಯ್ತಾ ಇದಾರೆ, ನೀವ್ ಹೋಗಿದ್ದೀರಾ? ಕಲಬುರ್ಗಿಗೆ ಹೋಗಿದ್ದೀರಾ? ಮತ್ತೆ ಅದ್ರ ಜೊತೆಗೆ ಇನ್ನೊಂದ್ ಹೇಳ್ತಾ ಇದ್ರು, ಹಿಂದೂ ಮುಸ್ಲಿಂ ಗಲಾಟೆ ಮಾಡ್ತಾರೆ ಅಂತ.
ರೀ.
ಅಲ್ರಿ ಮೇಡಮ್ ಅವರೇ, ಎರಡ್ ಸಾವಿರದ ಇಪ್ಪತ್ತ್ ಮೂರು ನೀವು ಅಧಿಕಾರಕ್ಕೆ ಬಂದ ಮೇಲೆ ಪದೇ ಪದೇ ನಾಗಮಂಗಲದಲ್ಲಿ ಗಲಾಟೆ ಆಗ್ತಾ ಇದೆ, ಮದ್ದೂರ್ನಲ್ಲಿ ಗಲಾಟೆ ಆಗ್ತಾ ಇದೆ, ಮೈಸೂರಿನಲ್ಲಿ ಗಲಾಟೆ ಆಗ್ತಾ ಇದೆ, ಹುಬ್ಬಳ್ಳಿನಲ್ಲಿ ಗಲಾಟೆ ಆಗ್ತಾ ಇದೆ.
ಅವ್ರು ಮುಗಿಸ್ಬಿಡ್ಲಿ.
ಯಾಕೆ ಆಗ್ತಾ ಇದೆ? ಇದು ಕಾರಣ ಯಾರು? ಹುಬ್ಬಳ್ಳಿಗೆ ಪೊಲೀಸ್ ಸ್ಟೇಷನ್ ಮೇಲೆ ಕಲ್ಲೊಡ್ದಂತವ್ರನ್ನ ಕೇಸ್ ಹಾಕಿ ವಾಪಸ್ ತೆಗೆದುಕೊಂಡ್ರಿ. ಡಿ ಜೆ ಹಳ್ಳಿ ಕೆ ಜೆ ಹಳ್ಳಿ ಕಲ್ಲೊಡ್ದಂತವ್ರ ಕೇಸ್ ಹಾಕಿ ವಾಪಸ್ ತೆಗೆದುಕೊಂಡ್ರಿ. ಕೋಮು ಗಲಭೆ ಮಾಡ್ತಿರೋರು ನಾವಾ ಇಲ್ಲ ನೀವಾ? ಕೋಮು ಗಲಭೆ ಕುಮ್ಮಕ್ ಕೊಡ್ತಿರೋರು ನಾವಾ ನೀವಾ? ದಿನೇ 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 ಕೋಮು ಗಲಭೆ ಮಾಡ್ತಿರೋರ್ ಮೇಲೆ ಕೇಸ್ಗಳು ವಾಪಸ್ ತೆಗೆದುಕೊಂಡು ಅವ್ರನ್ನ ಕುಮ್ಮಕ್ ಕೊಡ್ತಾ ಇದ್ರಿ. ಇನ್ನೊಂದ್ ಹೇಳ್ತಾ ಇದ್ರು, ಇವಾಗ ದಸರಾ ವಿಚಾರ ಮಾತಾಡ್ತಾ ಇದ್ರು. ಯಾರು ನಾವ್ ಹೇಳ್ದ್ವಾ ದಸರಾ ಚಾಮುಂಡಿ ದೇವ ಬೆಟ್ಟ ಹಿಂದೂಗಳ ಆಸ್ತಿನೇ ಅಲ್ಲ ಅಂತ ಹೇಳ್ದವ್ರು ನಾವಾ? ನಿಮ್ ಡಿ ಕೆ ಶಿವಕುಮಾರ್ ಅವ್ರು ಹೇಳಿದ್ದು. ಮೊದಲು ನೀವು ಮಾಡ್ತಿರ್ತಕ್ಕಂಥ ಭ್ರಷ್ಟಾಚಾರಗಳನ್ನ ನಿಲ್ಸಿ. ಬೆಲೆ ಏರಿಕೆ, ಜನ ರೋಸ್ ಹೋಗಿದ್ದಾರೆ. ಯಾವ ಬೆಲೆ ಏರಿಕೆ ಮಾಡಿಲ್ಲ ನೀವು? ಎ ಟು ಝೆಡ್ ಮದ್ಯದ ದರ, ಬಸ್ ನ ದರ, ಮೆಟ್ರೋ ದರ, ನೀರಿನ ದರ, ಆಟೋ ದರ, ಕಸದ ಚಾರ್ಜ್, ವಾಕಿಂಗ್ ಚಾರ್ಜ್, ಉಸಿರಾಡಕೊಂಡ್ ಬಿಟ್ಟಿಲ್ಲ ಅಷ್ಟೇ, ಎಲ್ಲದಕ್ಕೂ ಚಾರ್ಜ್ ಹಾಕಿದ್ದೀರಿ ನೀವು. ಇವತ್ತು ಜನ ರೋಸ್ ಹೋಗಿದ್ದಾರೆ ಮೇಡಮ್.
ಸರಿ
ನಾವ್ ಹೇಳ್ತಾ ಇರ್ತಕ್ಕಂಥದ್ದು ಬರೀ ಮುಖ್ಯಮಂತ್ರಿ ಬದಲಾವಣೆ ಆದ್ರೆ ಆಗಲ್ಲ, ಸಂಪೂರ್ಣವಾಗಿ ಕಾಂಗ್ರೆಸ್ ಸರ್ಕಾರನೇ ಬದಲಾವಣೆ ಆಗ್ಬೇಕು. ಒಂದ್ ಕಡೆ ಇವ್ರು ಭ್ರಷ್ಟಾಚಾರ, ಒಂದ್ ಕಡೆ ಇವ್ರು ಬೆಲೆ ಏರಿಕೆ, ಅಧಿಕಾರಿಗಳ ಆತ್ಮಹತ್ಯೆ, ಮತ್ತೆ ಇನ್ನೊಂದ್ ಕಡೆ ಈ ಹಿಂದೂಗಳ ಮೇಲೆ ಆಗ್ತಿರ್ತಕ್ಕಂಥ ಅಟ್ಯಾಕ್, ಕೋಮು ಗಲಭೆಗಳು. ಬ್ರ್ಯಾಂಡ್ ಬೆಂಗಳೂರು ಎಲ್ಲಿ ಮೇಡಮ್ ನಿಮ್ ಬ್ರ್ಯಾಂಡ್ ಬೆಂಗಳೂರು? ಏನಾಯ್ತು ನಿಮ್ ಬ್ರ್ಯಾಂಡ್ ಬೆಂಗಳೂರು? ಗುಂಡಿ ಬೆಂಗಳೂರು ಆಗಿದೆ. ಲೂಟಿ ಹೊಡಿತಾ ಇದಾರೆ ಜನಗಳು. ನಿಮ್ಮ ಸರ್ಕಾರದವರು ಮಿನಿಸ್ಟರ್ಗಳು ಬಂದ್ ನೋಡಿ. ಇನ್ನೊಂದೇ ಒಂದ್ ಹೇಳ್ಬಿಟ್ಟು ನಾನು ಮಾತು ಮುಗಿಸ್ತೀನಿ ಮೇಡಮ್.
ಸರಿ
ಕಾಂಗ್ರೆಸ್ ನಾನು ಕೇಳೋದ್ ಇಷ್ಟಪಡ್ತೀನಿ, ನೀವು ಅಧಿಕಾರಕ್ಕೆ ಬಂದ್ರಿ ಎರಡೂವರೆ ವರ್ಷಕ್ಕಿಂತ ಮುಂಚೆ ಮೂರು ಸುಳ್ಳು ಹೇಳ್ಬಿಟ್ಟು ಅಧಿಕಾರಕ್ಕೆ ಬಂದ್ರಲ್ಲ, P C M forty percent P S I ಏನಾಯ್ತು?
ಹ್ಮ್
ಒಂದೇ ಒಂದು ಕೇಸ್ ಹಾಕಕ್ಕಾಗಿಲ್ಲ ನಿಮ್ ಯೋಗ್ಯತೆಗೆ. ಯಾವ್ದಾದ್ರು ಒಂದೇ ಒಂದು ಕೇಸ್ ಒಬ್ಬನ ಅರೆಸ್ಟ್ ಮಾಡಿದ್ದೀರಾ ಫಾರ್ಟಿ ಪರ್ಸೆಂಟ್ ಸರ್ಕಾರ? ಪಿ ಸಿ ಎಂ ಒಂದೇ ಒಂದ್ ಅರೆಸ್ಟ್ ಮಾಡಿದ್ದೀರಾ?
ಡನ್
ಎಂಬತ್ತು ಪರ್ಸೆಂಟ್ ಸರ್ಕಾರ ಆಗಿದೆ ನಿಮ್ದು, ಲೂಟಿ ಹೊಡಿತಾ ಇದ್ದೀರಾ ಇವತ್ತು.
ಕ್ರಮವನ್ನ ತೆಗೆದುಕೊಳ್ತಿದ್ದೀವಿ ಮತ್ತು ಅದು ಪಕ್ಷದ ಆಂತರಿಕ ವಿಚಾರ ಅಂತ ಅದನ್ನ ಹಾಗೆ ನೋಡ್ಬೇಕಾ. ಈಗ ಒಂದು ಪಕ್ಷದ ಒಳಗೆ ಅವರೊಂದು ಪ್ರಶ್ನೆ ಕೇಳಿದ್ರು ನಿಮ್ಗೆ, ಏನು ಅಂತಂದ್ರೆ ನೀವು ಅಧಿಕಾರದಲ್ಲಿದ್ದ ಸಂದರ್ಭದಲ್ಲಿ ಎರಡ್ ಸಾವಿರದ ಎಂಟರಿಂದ ಹದಿಮೂರರಲ್ಲಿ ಮೂವರು ಮುಖ್ಯಮಂತ್ರಿಗಳು ಬದಲಾದ್ರು. ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತು ಹತ್ತೊಂಬತ್ತರಿಂದ ಇಪ್ಪತ್ತ್ ಮೂರರ ಅವಧಿಯಲ್ಲಿ ಇಬ್ಬರು ಮುಖ್ಯಮಂತ್ರಿಗಳು ಬದಲಾದ್ರು. ಅಂದ್ರೆ ಈ ತರದ್ದು ನೀವ್ ನಿಮ್ ಪಕ್ಷದೊಳಗೂ ನಡೆದಿರುವಾಗ ಒಂದು ಆಂತರಿಕವಾಗಿ ನಮ್ಮ ಪಕ್ಷದ ಅಧಿಕಾರ ಹಂಚಿಕೆ ಬಗ್ಗೆ ನಿಮಗೆ ಯಾಕೆ ಯೋಚನೆ ಅನ್ನೋ ಪ್ರಶ್ನೆ ಕೇಳಿದ್ರು. ಏನಾದ್ರೂ ಉತ್ತರಿಸ್ತೀರಾ ತಾವು?
ಮೊದಲೇ ಹೇಳ್ದೆ ನಿಮ್ಗೆ, ನನ್ಗೆ ಕಾಂಗ್ರೆಸ್ನ ಅಧಿಕಾರ ಹಂಚಿಕೆ ಬಗ್ಗೆ ಯೋಚನೆನೇ ಇಲ್ಲ. ನಾನು ಅದೇ ಹೇಳ್ದೆ, ಸಿದ್ದರಾಮಯ್ಯ ಬದಲಾವಣೆ ಆದ್ರೆ ಡಿ ಕೆ ಶಿವಕುಮಾರ್ ಆಗ್ತಾರೆ, ಇಲ್ಲ ಸತೀಶ್ ಜಾರಕಿಹೊಳಿ ಆಗ್ತಾರೆ, ಇಲ್ಲ ಮತ್ತೊಬ್ರು ಆಗ್ತಾರೆ. ಬಿಜೆಪಿ ಆರ್ ಅಶೋಕ್ ಅವರಾಗಲ್ಲ, ಸಿ ಟಿ ರವಿ ಅವರಾಗಲ್ಲ, ವಿಜಯೇಂದ್ರ ಅವರಾಗಲ್ಲ. ಅದು ಅವ್ರ ಆಂತರಿಕ ವಿಚಾರ. ನಮಗ್ ಬೇಕಾಗಿರೋದು ಸಂಪೂರ್ಣವಾಗಿ ಈ ದುಷ್ಟ ಭ್ರಷ್ಟಾಚಾರಿ ಸರ್ಕಾರ ನಾಶ ಆಗ್ಬೇಕು. ಇವತ್ತು ಈ ಕರ್ನಾಟಕದಲ್ಲಿ ಜ್ವಲಂತ ಸಮಸ್ಯೆಗಳು ಕುಣಿತಾ ಇದಾವೆ. ಆ ಮಟ್ಟಕ್ಕೆ ರಾಜ್ಯವನ್ನು ಹಾಳು ಮಾಡಾಕಿದ್ದಾರೆ. ಕರ್ನಾಟಕ ಅಂತಕ್ಕಂಥದ್ದು ಭಾರತದಲ್ಲಿ ಎರಡನೇ ಸ್ಥಾನದಲ್ಲಿದೆ, ಜಿ ಎಸ್ ಟಿ ಕಲೆಕ್ಷನ್ ಅಲ್ಲಿ ಎರಡನೇ ಸ್ಥಾನದಲ್ಲಿದೆ, ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ ಅಲ್ಲಿ ಎರಡನೇ ಸ್ಥಾನದಲ್ಲಿದೆ, ಎಫ್ ಡಿ I ನಲ್ಲಿ ಎರಡನೇ ಸ್ಥಾನದಲ್ಲಿದೆ, ಟ್ಯಾಕ್ಸ್ ಕಲೆಕ್ಷನ್ ಅಲ್ಲಿ ಎರಡನೇ ಸ್ಥಾನದಲ್ಲಿದೆ. ಆದ್ರೆ ಇವತ್ತು ಕರ್ನಾಟಕವನ್ನ ನೀವು ಇಂಡಸ್ಟ್ರಿ ಏರಿಯಾಗಳು ನೋಡ್ಬೇಕು ಮೇಡಮ್. ಪೀಣ್ಯ ಇಂಡಸ್ಟ್ರಿಯಲ್ ಏರಿಯಾ ಆಗಿರ್ಬೋದು, ದಾಬಸ್ಪೇಟೆ ಇಂಡಸ್ಟ್ರಿಯಲ್ ಏರಿಯಾ ಆಗಿರ್ಬೋದು, ಜನ ಓಡಾಡ್ಲಿಕ್ಕೆ ಆಗ್ತಾ ಇಲ್ಲ, ಕಂಪನಿಗಳು ವಾಪಸ್ ಹೋಗ್ತಾ ಇದಾವೆ. ಮೊನ್ನೆ ತಾನೇ ಇಂಡಸ್ಟ್ರಿಯಲಿಸ್ಟ್ ಎಕ್ಸ್ಪರ್ಟ್ಸ್ ಗಳೆಲ್ಲ ಮಾತನಾಡ್ತಾ ಇದ್ರು, ನಾವು ಬೆಂಗಳೂರಿನಲ್ಲಿ ಇರ್ಲಿಕ್ಕೆ ಆಗ್ತಾ ಇಲ್ಲ, ನಾವು ಬೇರೆ ಕಡೆ ಹೋಗ್ಬೇಕಾಗತ್ತೆ, ವಲಸೆ ಹೋಗ್ಬೇಕಾಗತ್ತೆ ಅಂತ. ಇವ್ರ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಎಷ್ಟು ಕಂಪನಿಗಳನ್ನ ತೆಗೆದುಕೊಂಡ್ ಬಂದಿದ್ದಾರೆ ಈ ರಾಜ್ಯಕ್ಕೆ. ಇವತ್ತು ಜಿ ಎಸ್ ಟಿ ಕಲೆಕ್ಷನ್ ಅಲ್ಲಿ ಇಷ್ಟೊಂದ್ ಆಗ್ತಾ ಇದೆಯಲ್ಲ, ಇವರ ಗ್ಯಾರಂಟಿ ಹೇಳ್ತಾರೆ. ಇವ್ರ ಗ್ಯಾರಂಟಿ ಕೊಡ್ತಕ್ಕಂಥದ್ದು ಒಂದು ವರ್ಷಕ್ಕೆ ಐವತ್ತೆರಡು ಸಾವಿರ ಕೋಟಿ ಹಣ. ಆದ್ರೆ ಇವರು ಲಾ ಸಾಲ ಮಾಡಿರ್ತಕ್ಕಂಥದ್ದು ಒಂದು ಲಕ್ಷದ ಹತ್ತು ಸಾವಿರ ಕೋಟಿ ಹಣ. ಅರೆ, ಇವ್ರು ಸಾಲ ಮಾಡಿದ್ರು ನಮ್ ಗ್ಯಾರಂಟಿ ಕೊಡಕ್ ಆಗ್ತಾ ಇಲ್ವಲ್ಲ, ಏನ್ ಮಾಡ್ತಿದಾರೆ ಇವ್ರು? ಇವ್ರು ಈ ಸರ್ಕಾರ ಇದ್ದೇನ್ ಪ್ರಯೋಜನ? ಪಾಪ ಕೆ ಎನ್ ರಾಜಣ್ಣ ಏನ್ ಮಾತಾಡಿದ್ರು? ಇಷ್ಟೇ ಹೇಳಿದ್ದು, ನೀವು ಓಟ್ ಚೋರಿ ಓಟ್ ಚೋರಿ ಅಂತ ಹೇಳ್ತೀರಿ. ನಿಮ್ಮ ಒಂದು ಕರಡು ಪ್ರತಿಯನ್ನ, ಅಂದ್ರೆ ಚುನಾವಣಾ ಆಯೋಗ ಕೊಟ್ಟಂತ ಕರಡು ಪ್ರತಿಯನ್ನ ಡಿ ಕೆ ಶಿವಕುಮಾರ್ ಅವರೇ ನೀವೇ ಅಧ್ಯಕ್ಷರಾಗಿದ್ರಿ, ನಿಮಗೆ ಕೊಟ್ಟಿದ್ದೆ ಅಲ್ವಾ ಅಂತಂದಿದ್ಕೆ ಅವ್ರ ಮೇಲೆ ಏಳುಬಾರ್ದು ಚಾಡಿ ಹೇಳಿ ಕಿತ್ ಬಿಸಾಕ್ಸಿದ್ರು. ನಿಜ ಹೇಳೋರು ಸತ್ಯ ಹೇಳೋರು ಯಾವ್ದೇ ಕಾರಣಕ್ಕೂ ಇರೋಂಗಿಲ್ಲ ಕಾಂಗ್ರೆಸ್ನಲ್ಲಿ. ಮತ್ತೆ ಪರಮೇಶ್ವರ್ ಅವರು, ಪರಮೇಶ್ವರ್ ಅವ್ರದ್ದು ಕತೆ ನಿಮ್ಗೆ ಗೊತ್ತಿದೆ. ಪರಮೇಶ್ವರ್ ಅವರು ಸಿದ್ದರಾಮಯ್ಯನವ್ರ ಬಣ, ಅವ್ರಿಗೊಂದು ಆ ರನ್ಯಾರಾವ್ ಕೇಸ್ ಬಂದ್ ತಗ್ಲಾಕೊಂತು. ಇವ್ರು ಭ್ರಷ್ಟಾಚಾರಗಳು, ಇವ್ರು ವೀರೇಂದ್ರ ಪಪ್ಪಿ ಎರಡು ಸಾವಿರ ಕೋಟಿ ಬೆಟ್ಟಿಂಗ್ ಹಣ, ಒಂದ ಎರಡ ಇವ್ರದ್ದು. ಮತ್ತೆ ಮೈಸೂರಿನಲ್ಲಿ ಡ್ರಗ್ಸ್ ಫ್ಯಾಕ್ಟ್ರಿನ ತಗ್ಲಾಕೊಳ್ತಿ ಇವ್ರದ್ದು. ದೊಡ್ಡ ಡ್ರಗ್ಸ್ ಫ್ಯಾಕ್ಟ್ರಿ, ಇತಿಹಾಸದಲ್ಲಿ ಇಡೀ ದೇಶಕ್ಕೆ ಡ್ರಗ್ಸ್ ಹಂಚ್ತಕ್ಕಂತ ಫ್ಯಾಕ್ಟ್ರಿ. ಎಲ್ಲಿದ್ದೀವಿ ನಾವು? ಯಾವ ದೇಶದಲ್ಲಿದ್ದೀವಿ? ಕರ್ನಾಟಕ ಇವತ್ತು ಕರ್ನಾಟಕ ಉಳ್ಕೊಂಡಿದ್ಯಾ ಇಷ್ಟು ಈ ಮಟ್ಟಕ್ಕೆ? ಇನ್ನ ಅಬ ಸುಂಕಗಳನ್ನಂತೂ ಹೆಚ್ಚು ಏರ್ ಬಿಸಾಕ್ಬಿಟ್ಟಿದ್ದಾರೆ, ಈ ಮಟ್ಟಕ್ಕೆ ಹಾಳು ಮಾಡಾಕ್ತಾ ಇದಾರೆ ಇವ್ರ ಹಗರಣ ಏನಾಯ್ತು ಮೇಡಮ್? ಮೂಡ ಹಗರಣ, ವಾಲ್ಮೀಕಿ ಹಗರಣ, ಸಿದ್ಧಾರ್ಥ ವಿಹಾರ ಟ್ರಸ್ಟ್ ಹಗರಣ, ಡಿ ಸಿ ಸಿ ಬ್ಯಾಂಕ್ ಹಗರಣ, ಒಂದ ಎರಡ ಮೇಡಮ್ ಹಗರಣಗಳ ಸರಮಾಲೆ ಆಗೋಗ್ಬಿಟ್ಟಿದೆ.
ಹ್ಮ್
ಇವರು ಈ ಡಿ ಕೆ ಶಿವಕುಮಾರ್ ಅವ್ರು ಹೇಳ್ತಾ ಇದ್ರಲ್ಲ, ಪೆನ್ನು ಪೇಪರ್ ಕೊಡಿ, ಪೆನ್ನು ಪೇಪರ್ ಕೊಡಿ, ನಾವೆಲ್ಲ ಬದಲಾವಣೆ ಮಾಡಾಕ್ಬಿಡ್ತೀವಿ ಅಂತ. ಸ್ವಾಮಿ, ನಿಮಗೆ ಪೆನ್ನು ಪೇಪರ್ ಕೊಟ್ಟಿದ್ರಲ್ಲ ಸಿದ್ದರಾಮಯ್ಯನವ್ರು ಏನ್ ಬದಲಾವಣೆ ಮಾಡಿದ್ರಿ? ಬೆಂಗಳೂರಿನ ಉಸ್ತುವಾರಿ ಸಚಿವರಾಗಿದ್ರಲ್ಲ ನೀವು, ನಿಮ್ಮ ಯೋಗ್ಯತೆಗೆ ಬೆಂಗಳೂರಿಗೆ ಬರ್ರಿ, ಹೆಲಿಕಾಪ್ಟರ್ ನಾಶ ಮಾಡಕ್ ಬಿಟ್ಟಿದ್ದೀರಿ ನೀವು.
ಸರಿ ದಿಲೀಪ್ ಅವರೇ, ನೀವು ಎರಡೂ ಸರಿ ಪ್ರತಿಕ್ರಿಯೆ ಕೊಡ್ತಾ ಸಂದರ್ಭದಲ್ಲಿ ಹೇಳಿದ್ರಿ ಅಂದ್ರೆ ಈ ಸರ್ಕಾರ ಸಂಪೂರ್ಣವಾಗಿ ಹೋಗ್ಬೇಕು ಅಂತ. ಅಂದ್ರೆ ಒಂದು ಪ್ರಜಾಸತ್ತಾತ್ಮಕವಾಗಿ ನಾವು ನೋಡೋದಾದ್ರೆ ಸರ್ಕಾರಕ್ಕೆ ಬಹುಮತ ಇದೆ. ಅಂದ್ರೆ ನಮ್ಮ ಸರ್ಕಾರಗಳ ರಚನೆ ಮತ್ತು ಅದರ ಆಡಳಿತವನ್ನ ನೋಡಿದ್ರೆ ಆ ತರದ ಸಾಧ್ಯತೆ ಇಲ್ಲ. ಕಾನೂನು ಸುವ್ಯವಸ್ಥೆ ಸಮಸ್ಯೆ ಇದ್ರೆ ಮಾತ್ರ ರಾಷ್ಟ್ರಪತಿ ಆಳ್ವಿಕೆನೂ ಆಗತ್ತೆ. ಸರ್ಕಾರ ಬದಲಾವಣೆ ಆಗೋದಂತೂ ಸದ್ಯಕ್ಕೆ ಸಾಧ್ಯ ಅಲ್ಲ. ಕಾಂಗ್ರೆಸ್ ಸರ್ಕಾರ ನೀವೇ ಹೇಳ್ದಂಗೆ ಸಿದ್ದರಾಮಯ್ಯ ಹೋದ್ರೆ ಬೇರೆಯವ್ರು ಬರ್ಬೇಕು. ಆದ್ರೂ ನೀವು ಹೇಗೆ ಕಾನ್ಫಿಡೆಂಟ್ ಇದೆ? ನಾನು ಆಗ್ಲೇ ಕೇಳ್ದೆ ನಿಮ್ಗೆ, ಆರ್ ಅಶೋಕ್ ಅವರ ಮಾತಲ್ಲಿ ನನ್ನ ಹೇಳಿಕೆಗೆ ನಾನು ಸಂಪೂರ್ಣ ಬದ್ಧ, ನವೆಂಬರ್ ನಲ್ಲಿ ಕುರ್ಚಿ ಬದಲಾವಣೆ ಆಗೇ ಆಗತ್ತೆ ಅಂತ. ಈ ಕನ್ಫರ್ಮೇಶನ್, ಈ ವಿಶ್ವಾಸದ ಬಗ್ಗೆ ಏನ್ ಹೇಳ್ತೀರಿ ತಾವು?
ನಾನ್ ಯಾಕೆ ಹೇಳ್ದೆ ಅಂತಂದ್ರೆ ಕರ್ನಾಟಕದ ಜನರ ಫ್ರಸ್ಟ್ರೇಷನ್ ಆ ಮಟ್ಟಕ್ಕಿದೆ. ಈ ಸರ್ಕಾರ ತೊಲಗುದ್ರೆ ಸಾಕು ಅನ್ನತಕ್ಕಂಥ ಫ್ರಸ್ಟ್ರೇಷನ್ಗೆ ಬಂದ್ಬಿಟ್ಟಿದ್ದಾರೆ. ಫಸ್ಟ್ ಥಿಂಗು, ಇವತ್ತು ಡಿ ಕೆ ಶಿವಕುಮಾರ್ ಆಗಿರ್ಬೋದು ಅಥವಾ ಸಿದ್ದರಾಮಯ್ಯ ಮೇಡಮ್, ಡಿ ಕೆ ಶಿವಕುಮಾರ್ ಕುರ್ಚಿ ಫೈಟ್ ಮಾಡ್ತಾ ಇದ್ದಾರೆ, ಕುರ್ಚಿ ಫೈಟ್ ಅನ್ನೋ ಲೈನ್ ಅಲ್ಲಿ ಇದ್ದಾರೆ. ಯಾಕೆ ಕುರ್ಚಿ ಫೈಟ್ ಅಲ್ಲಿ ಯಾಕೆ ಡಿ ಕೆ ಶಿವಕುಮಾರ್ ಮುಂದೆ ಬರಕ್ ಆಗ್ತಾ ಇಲ್ಲ ಅಂತಂದ್ರೆ ಅವ್ರ ಹತ್ರ ಸಂಖ್ಯೆ ಇಲ್ಲ. ಅವ್ರು ಎಕ್ಸೆಪ್ಟ್ ಮಾಗಡಿ ಬಾಲು, ಇಕ್ಬಾಲ್ ಹುಸೇನ್, ಶಿವಗಂಗಾ ಬಸವರಾಜ್, ಆ ಕುಣಿಗಲ್ ರಂಗನಾಥ್ ಬಿಟ್ರೆ ಬೇರೆ ಯಾರು ಅವ್ರ ಜೊತೆನಲ್ಲಿ ಇಲ್ಲ. ಈ ಸಂಖ್ಯೆ ಇಲ್ದಲೇ ಇರ್ತಕ್ಕಂಥ ಸಮಸ್ಯೆಗೆ ಡಿ ಕೆ ಶಿವಕುಮಾರ್ ಸುಮ್ನೆ ಇರ್ತಕ್ಕಂಥದ್ದು. ಡಿ ಕೆ ಶಿವಕುಮಾರ್ ಅವರು ಚೆಸ್ ಆಡೋದ್ರೊಳಗಡೆ, ಅದು ರಾಜಕೀಯ ಚೆಸ್ ಆಡೋದ್ರೊಳಗಡೆ ಅವ್ರು ನಂಬರ್ ಒನ್ ಸ್ಥಾನದಲ್ಲಿ ಇದ್ದಾರೆ. ಆದ್ರೆ ಸಂಖ್ಯೆಯನ್ನ ಉಳಿಸ್ಕೊಳ್ಳೋ ಒಂದು ಚೆಸ್ ಅಲ್ಲಿ ಅವರು ಸೋತಿದ್ದಾರೆ, ಅದಕ್ಕೆ ಅವ್ರು ಮಾಡಕ್ ಆಗ್ತಾ ಇಲ್ಲ. ಆ ಚೆಸ್ ತಕ್ಕಂತೆ ಸಿದ್ದರಾಮಯ್ಯನವರು ಇನ್ನೊಂದು ಚೆಸ್ ಆಡ್ತಿದ್ದಾರೆ, ಜಾತಿ ಸಮೀಕ್ಷೆ. ಅವ್ರು ಹೇಳ್ತಾರೆ, ನೀವು ಸೂಕ್ಷ್ಮವಾಗಿ ಗಮನಿಸ್ಬೇಕು, ಜಾತಿ ಸಮೀಕ್ಷೆಯಲ್ಲಿ ಎಲ್ಲ ಕುರುಬ ಸಮುದಾಯದವರು ಸಹ ಕುರುಬರು ಅಂತ ಹಾಕಿ ಹೆಸರನ್ನ, ಆಲುಮತ ಅಂತ ಹಾಕ್ಬೇಡಿ, ಮತ್ತೊಂದು ಹಾಕ್ಬೇಡಿ, ಕ್ರಿಶ್ಚಿಯನ್ರಿಗೆ ಒಳಜಾತಿ ಹಾಕ್ಬೇಡಿ, ಮುಸಲ್ಮಾನರು ಒಳಜಾತಿ ಹಾಕ್ಬೇಡಿ, ಅವರಿಗೆ ಯಾವ್ಯಾವ ಸಮುದಾಯ ಬೇಕೋ ಆ ಸಮುದಾಯದವ್ರನ್ನ ಭದ್ರವಾಗಿ ಇಟ್ಕೊಬೇಕು, ಅವ್ರ ಸಂಖ್ಯೆ ತೋರಿಸ್ಬೇಕು. ಆದ್ರೆ ಅತಿ ಹೆಚ್ಚು ಲಿಂಗಾಯತರು ಅಂತ ಒಬ್ರು ಹೇಳ್ತಾರೆ, ವೀರಶೈವರು ಅಂತ ಒಬ್ರು ಹೇಳ್ತಾರೆ, ಪಂಚಮಸಾಲಿ ಅಂತ ಒಬ್ರು ಹೇಳ್ತಾರೆ, ಇನ್ನು ಒಕ್ಕಲಿಗ ಸಮುದಾಯ ಅವರು ಸಹ ಕನ್ಫ್ಯೂಷನ್ ಅಲ್ಲಿ ಇದ್ದಾರೆ. ನಾವು ಗಂಗಟ್ಕರ್ ತೋರ್ಸದ, ದಾಸ್ ಒಕ್ಕಲಿಗ ತೋರ್ಸದ, ಕುಂಚಿಟಿಗ ಒಕ್ಕಲಿಗ ತೋರ್ಸದ, ಈ ರೀತಿ ಕನ್ಫ್ಯೂಷನ್ ಕ್ರಿಯೇಟ್ ಮಾಡಿದ್ದಾರೆ. ಡಿ ಕೆ ಶಿವಕುಮಾರ್ ಅವರು ಚೆಸ್ ಪ್ಲೇಯರ್ ಆದ್ರೆ ಆ ಚೆಸ್ ಅನ್ನ ಪಾನನ್ನ ಹೆಂಗ್ ಹೊಡಿಬೇಕು ಅಂತ ಹೇಳಿ ಸಿದ್ದರಾಮಯ್ಯನವ್ರಿಗೆ ಗೊತ್ತಿದೆ, ಅದನ್ನ ಮಾಡ್ತಾ ಇದ್ದಾರೆ.
ದಿಲೀಪ್ ಅವರೇ, ಅದೇ ನೀವಿನ್ನೊಂದು ಗಮನಿಸ್ಬೇಕು ದಿಲೀಪ್ ಅವರೇ, ಈಗ ಲಿಂಗಾಯತ ಮಠಾಧೀಶರು, ವೀರಶೈವ ಲಿಂಗಾಯತ ಮಠಾಧೀಶರುಗಳು ಮತ್ತು ಒಕ್ಕಲಿಗ ಮಠಾಧೀಶರುಗಳು ಅಥವಾ ಸಮುದಾಯದ ನಾಯಕರು ಇಲ್ಲಿ ತನಕ ನಾವ್ ಯಾರು ಅಂತ ಗುರುತಿಸ್ಕೊಳ್ಬೇಕು ಅನ್ನೋ ಒಂದು ಕ್ಲಾರಿಟಿಗೆ, ಸ್ಪಷ್ಟತೆಗೆ ಬರ್ದೇ ಇರೋದು ಅವರ ಸೋಲದು.
ಹೇಳಿ ಮೇಡಮ್.
ಈಗ ಕೆಲವು ಕೆಲವು ಸ್ವಾಮೀಜಿಗಳೇ ಹೇಳ್ತಾ ಇದಾರೆ, ಲಿಂಗಾಯತರು ನೀವು ಇಲ್ಲ ಧರ್ಮವನ್ನ ನೀವು ಲಿಂಗಾಯತ ಧರ್ಮ ಅಂತ ಬರ್ಸಿ ಅಂತ. ಕೆಲವು ಮಠಾಧೀಶರು ಹೇಳ್ತಿದ್ದಾರೆ ನೀವು ವೀರಶೈವ ಲಿಂಗಾಯತ ಹಿಂದೂ ವ್ಯಾಪ್ತಿಯಲ್ಲಿ ಬರ್ಸಿ, ಜಾತಿಯನ್ನ ಬೇ ಅಂದ್ರೆ ಅವರಲ್ಲಿ ಒಂದ್ ಸ್ಪಷ್ಟತೆ ಇಲ್ಲ. ಇನ್ನು ಬೇರೆಯವ್ರನ್ನ ದೂಷಣೆ ಮಾಡೋ ಸಹಜ, ಅವರಲ್ಲಿ ಒಂದು ಒಗ್ಗಟ್ಟು ಬರ್ಬೇಕಲ್ಲ ಸಮುದಾಯದ ನಾಯಕರಲ್ಲಿ. ಖಂಡ್ರೆ ಅವ್ರು ಒಂದ್ ಹೇಳಿಕೆ ಕೊಟ್ರೆ ಎಂ ಬಿ ಪಾಟೀಲ್ ಇನ್ನೊಂದು, ಶಾಮನೂರ್ ಅವ್ರು ಇನ್ನೊಂದು ಹೇಳಿಕೆ ಕೊಡ್ತಾರೆ, ಈ ತರದ್ದಿದೆ. ಆ ಅದು ಸಮುದಾಯ.
ಈಗ ನೋಡಿ ಕಾ ನೋಡಿ ಇದ್ರೊಳಗಡೆ ಲಿಂಗ ಅರ್ಥ ಆಯ್ತು, ನಿಮ್ ಪ್ರಶ್ನೆ ನಿಮ್ ಪ್ರಶ್ನೆ ಅರ್ಥ ಆಯ್ತು.
ಹ್ಮ್
ಇದ್ರೊಳಗಡೆ ರಾಜಕೀಯ ಮಾಡಿದವ್ರು ಯಾರು ಲಿಂಗಾಯತ್ ವಿಚಾರದಲ್ಲಿ?
ಹ್ಮ್
ಕಾಶಪ್ಪನವರನ್ನ ಬಿಟ್ಟು ಲಿಂಗಾಯತ ಸ್ವಾಮೀಜಿ, ಅದು ವೀರಶೈವ ಸ್ವಾಮೀಜಿಯನ್ನ ಸಸ್ಪೆಂಡ್ ಮಾಡಿಸ್ತಾರೆ ಯಾರು? ಇದೇ ಕಾಂಗ್ರೆಸ್ನವರು. ಎಂ ಬಿ ಪಾಟೀಲ್ರನ್ನ ಬಿಟ್ಟು ಲಿಂಗಾಯತ ಅಂತಕ್ಕಂಥ ಧರ್ಮನೇ ಇಲ್ಲ. ಸಂವಿಧಾನಾತ್ಮಕವಾಗಿ ಲಿಂಗಾಯತ ಅಂತಕ್ಕಂಥ ಧರ್ಮ ಇದುವರೆಗೂ ಇಲ್ಲ. ಆದ್ರೂ ಲಿಂಗಾಯತ ಧರ್ಮ ಹಾಕಿ ಅಂತ ಹೇಳ್ತಿದ್ದಾರೆ. ಯಾಕೆ? ಲಿಂಗಾಯತರ ಸಂಖ್ಯೆ ಕಮ್ಮಿ ಆಗ್ಬೇಕು ಅವ್ರಿಗೆ ಅಷ್ಟೇ.
ಹೋರಾಟ ಅಲ್ಲ ದಿಲೀಪ್ ಅವರೇ, ಈಗ ದಿಲೀಪ್ ಅವರೇ, ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರಲ್ಲಿ ಲಿಂಗಾಯತ ಧರ್ಮ ಸ್ಥಾಪನೆಗೆ ಒತ್ತಾಯನೋ ಬೇಡಿಕೆನೋ ಬಂದಿದ್ದಲ್ಲ.
ಲಿಂಗಾಯತ ಎಲ್ಲೋ ಒಂದ್ ಕಡೆ ಇವತ್ತು
ಇದು ಕೋರ್ಟ್ಗೆ ಹೋಗಿ ಬಹಳ ದಶಕಗಳಾಗಿದೆ. ಅವರ ಬೇಡಿಕೆ ಮೊದಲಿಂದಲೂ ಇದೆ. ಅಂದ್ರೆ ಎರಡು ವರ್ಗ ಇದೆ ಅಲ್ಲಿ, ನಮ್ದು ಬೇರೆ ಧರ್ಮ ಅಂತ ಹೇಳ್ಕೊಳ್ಳೋರು ಇದ್ದಾರೆ, ಇಲ್ಲ ನಾವು ಶೈವ ಪರಂಪರೆ ಅಂತ ಹೇಳೋರು ಇದ್ದಾರೆ.
ಎಸ್
ಹಾಗಾಗಿ ಇದೇನೋ ಕಾಂಗ್ರೆಸ್ ಬಂದ ಮೇಲೋ ಅಥವಾ ಸಿದ್ದರಾಮಯ್ಯನವ್ರು ಮುಖ್ಯಮಂತ್ರಿ ಆದ್ಮೇಲೋ ಈ ಪ್ರತ್ಯೇಕ ಧರ್ಮದ ಹೋರಾಟನೋ ಅಥವಾ ಆ ಬೇಡಿಕೆ ಕೇಳಿ ಬಂದಿರೋದಲ್ಲ ಮೊದಲಿಂದ.
ಹೋರಾಟ ನಡೀತಾ ಇದೆ ಮೇಡಮ್. ಹೋರಾಟ ನಡೆಯ ಹೋರಾಟ ನಡೆಯದೇ ಬೇರೆ, ಹೋರಾಟ ನಡೀತಾ ಇದೆ, ಅಂಡರ್ಸ್ಟುಡ್. ಅವ್ರಿಗೆ ಲಿಂಗಾಯತ ಸಪರೇಟ್ ಧರ್ಮ ಬೇಕು ಅಂತ ಹೋರಾಟ ನಡೀತಾ ಇದೆ.
ಹ್ಮ್
ಆದ್ರೆ ಲಿಂಗಾಯತ ಸಪರೇಟ್ ಧರ್ಮ ಸಂವಿಧಾನಾತ್ಮಕವಾಗಿ ಅಪ್ರೂವಲ್ ಆಗಿದ್ಯಾ ಇದುವರೆಗೂ? ಇಲ್ಲ. ಆದ್ರೆ ಲಿಂಗಾಯತ ಸಪರೇಟ್ ಧರ್ಮ ಆಗಿಲ್ಲ ಅಂತಂದ್ರು ಇವರು ಲಿಂಗಾಯತರನ್ನ ನೀವು ಲಿಂಗಾಯತ ಧರ್ಮ ಬರೀರಿ ಬರೀರಿ ಅಂತೇಳಿ ಆ ಪ್ರೆಷರ್ ಮಾಡ್ತಿರೋದು ಯಾಕೆ? ಲಿಂಗಾಯತ ಧರ್ಮವನ್ನ ಬರಿಬೇಡಿ, ಹಿಂದೂ ಧರ್ಮ ಬರೀರಿ ಅಂತ ಹೇಳಿದಂತ ಸ್ವಾಮೀಜಿಯನ್ನ ಇದೇ ಕಾಶಪ್ಪನವ್ರು ಯಾಕೆ ಸಸ್ಪೆಂಡ್ ಮಾಡಿದ್ರು?
ನೀವ್ ಯಾರು ನೀವ್ ಯಾರ್ ನೀವ್ ಯಾರ್ಗ್ ಹೇಳ್ಬೇಕು? ಒಂದಷ್ಟು ಮಠಾಧೀಶರುಗಳಿಗೆ ಹೇಳ್ಬೇಕು. ನೀವ್ ಯಾಕೆ ಹೇಳ್ತಿದ್ದೀರಪ್ಪ ನೀವ್ ಇಲ್ಲ, ನೀವ್ ಹಿಂದೂಗಳಂತ ಬರ್ಸಿ ಅಂತ.
ಆ ಮಠಾಧೀಶರನ್ನೇ ಸಸ್ಪೆಂಡ್ ಮಾಡಿದ್ರಲ್ಲ ಕಾಶಪ್ಪನವರು.
ಸಿದ್ದರಾಮಯ್ಯನವ್ರ ಹತ್ರ ಹೇಳಿ
ಅಲ್ಲ, ಹಿಂದೂ ಸಂ ಹಿಂದೂ ಅಂತ ಬರೀರಿ ಅಂತ ಹೇಳಿದಂತಹ ಮಠಾಧೀಶರನ್ನ ಕಾಶಪ್ಪನವರು ಹೋಗಿ ಸಸ್ಪೆಂಡ್ ಮಾಡ್ತಾರೆ.
ಒಂದಲ್ಲ ಸರ್, ದಿಲೀಪ್ ಅವ್ರೆ, ದಿಲೀಪ್ ದಿಲೀಪ್ ಅವ್ರೆ, ಅದು ಅದು ಬೇರೆಯ ವಿಚಾರ. ನೀವು ಕಾಂಗ್ರೆಸ್ಗೆ ಲಿಂಕ್ ಮಾಡಿದ್ರೆ ಹೆಂಗೆ? ಅಲ್ಲಿ ಅಲ್ಲಿ ಶೆಟ್ಟರ್ ವಿಚಾರ ಬೇರೆ ಇದೆ, ಭೀಮಣ್ಣ ಖಂಡ್ರೆ ಅವ್ರ ವಿಚಾರ ಬೇರೆ ಇದೆ.
ನೋ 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 ಲಿಂಗಾಯತರನ್ನ ಹೊಡೆದಿದ್ದೇ ಕಾಂಗ್ರೆಸ್. ನೋ ನೋ ಮೇಡಮ್, ಲಿಂಗಾಯತರನ್ನ ಹೊಡೆದಿದ್ದೇ ಕಾಂಗ್ರೆಸ್. ನೀವು ಮೊದ್ಲಿಂದ ನೋಡ್ಕೊಂಬನ್ನಿ.
ವೀರಶೈವ ನಿಮ್ ಈಗ ವೀರಶೈವ ಲಿಂಗಾಯತ
ಮತ್ತೆ ನಾನು ಇನ್ನೊಂದು ಹೇಳ್ಬೇಕು, ನಾನು ನನ್ನ ನಾನು ಕೆಲವು
ವೀರಶೈವ ಲಿಂಗಾಯತ ಅಂತ ಮೊದಲು ಪದ ಬಳಕೆ ಆಗಿದೆ. ಎಸ್ ಎಂ ಕೃಷ್ಣ ಅವರು, ಭೀಮಣ್ಣ ಖಂಡ್ರೆ ಅವರು.
ನನ್ ಇನ್ ನನ್ಗೆ ಎರಡ್ ನಿಮಿಷ ಎರಡು ನಿಮಿಷ ಟೈಮ್ ಕೊಡಿ, ನಾನು ನಾನು ಮುಗಿಸ್ತೀನಿ. ಇನ್ನ ನನ್ನ ಇನ್ನ ಇನ್ನೆರಡು ಕೆಲವು ಆನ್ಸರ್ಗಳನ್ನ ಹೇಳ್ಬೇಕು. ಇನ್ನು ನಮ್ಮ ಕಾಂಗ್ರೆಸ್ ವಕ್ತಾರರು ಹೇಳ್ತಾ ಇದ್ರು, ಆ ಸಮರ್ಥವಾಗಿ ಸಿದ್ದರಾಮಯ್ಯನವರು ಉತ್ತರ ಕೊಟ್ಬಿಟ್ಟಿದ್ದಾರೆ ನಡೆದಿರ್ತಕ್ಕಂಥ ಭ್ರಷ್ಟಾಚಾರಕ್ಕೆ ಅಂತ. ಅದಕ್ಕೆ ಉತ್ತರ ಕೊಡ್ಬೇಕು. ಏನ್ ಮೇಡಮ್ ಸಮರ್ಥವಾಗಿ ಉತ್ತರ ಕೊಟ್ಟಿರೋದು ಏನು? ಸೈಟ್ ವಾಪಸ್ ಕೊಟ್ಟಿರೋದು ಸಮರ್ಥವಾಗಿ ಕೊಟ್ಟಿರ್ತಕ್ಕಂಥ ನಿಮ್ದೊಂದು ಉತ್ತರ. ಅದೇ ವಾಲ್ಮೀಕಿ ನಿಗಮ ಮಂಡಳಿಯಲ್ಲಿ ನೂರ ಎಂಬತ್ತು ಕೋಟಿ ಹಗರಣ ಮಾಡಿದ್ದಲ್ಲ, ಅದು ಬರೀ ತೊಂಬತ್ತು ಕೋಟಿ ಮಾಡಿದ್ದು ಅಂತೇಳಿ ವಿಧಾನಸೌಧದಲ್ಲಿ ಹೇಳಿರ್ತಕ್ಕಂಥದ್ದು ನಿಮ್ಮ ಸಮರ್ಥವಾದ ಉತ್ತರ. ಹಾಗೂ
ಸಿದ್ಧಾರ್ಥ ವಿಹಾರ ಟ್ರಸ್ಟ್ ಅಲ್ಲಿ ತೆಗೆದುಕೊಂಡಿರ್ತಕ್ಕಂಥ ಹದಿನೈದು ಎಕರೆ ಜಮೀನನ್ನ ವಾಪಸ್ ಕೊಟ್ಟಿರ್ತಕ್ಕಂಥದ್ದು ನಿಮ್ಮ ಸಮರ್ಥವಾದ ಉತ್ತರ. ವೀರೇಂದ್ರ ಪಪ್ಪಿ ಎರಡ್ ಸಾವಿರ ಕೋಟಿ ಲೂಟಿ ಹೊಡಿರ್ತಕ್ಕಂಥದ್ನ ಏ ಅದಿಲ್ಲ ಅವನು ವೈಯಕ್ತಿಕ ಅಂತ ಹೇಳಿರ್ತಕ್ಕಂಥದ್ದು ನಿಮ್ಮ ಸಮರ್ಥಕವಾದ ಉತ್ತರ. ಮೈಸೂರಿನಲ್ಲಿ ಡ್ರಗ್ಸ್ ಫ್ಯಾಕ್ಟರಿ ತಗಲಾಕೊಂಡಾಗ ಅದು ಪೊಲೀಸ್ ವೈಫಲ್ಯ ಅಂತ ಹೇಳಿ ಪೊಲೀಸ್ ಮೇಲೆ ಹಾಕಿರ್ತಕ್ಕಂಥದ್ದು ನಿಮ್ಮ ಸಮರ್ಥವಾದ ಉತ್ತರ. ಇದು ಸಮರ್ಥವಾದ ಉತ್ತರ ಅಲ್ಲ. ನಮಗ್ ಬೇಕಾಗಿರೋದು ಇವ್ಯಾವು ನಡೀಬಾರ್ದು. ರಾಜ್ಯದಲ್ಲಿ ಇವೆಲ್ಲ ಸಮಸ್ಯೆ ಏನ್ ಗುಂಡಿ ಸಮಸ್ಯೆಗಳು ಅವಾಗಲೇ ಮಾತಾಡ್ತಾ ಇದ್ರಲ್ಲ ನೀವು.
ಸರಿ
ನೀವು ಟ್ವಿಟರ್ ಟ್ವಿಟರ್ ನ ಗಮನಿಸ್ತೀರಾ? ಟ್ವಿಟರ್ ನಲ್ಲಿ ಏನಿದೆ ಅಂತ ಗೊತ್ತಾ?
ಓಕೆ
ಬ್ರ್ಯಾಂಡ್ ಬೆಂಗಳೂರಲ್ಲ, ಗುಂಡಿ ಬೆಂಗಳೂರು ಅಂತ ಹೇಳಿ ಟ್ವಿಟರ್ ಹ್ಯಾಶ್ ಟ್ಯಾಗ್ ಅಲ್ಲಿ ಇದೆ, ನಂಬರ್ ಒನ್ ಅಲ್ಲಿ ಇದೆ. ಯಾಕೆ ಆ ರೀತಿ ಆಗ್ತಾ ಇದೆ?
ಡನ್ ಡನ್
ಸಿಲಿಕಾನ್ ಸಿಟಿ ನಮ್ದು Bengaluru silicon city, I T city ಅಂತ ಹೇಳಿ ಒಳ್ಳೆ ಸ್ಥಾನದಲ್ಲಿ ಇರ್ತಕ್ಕಂಥದ್ದು, ಅದನ್ನ ನಾಶ ಮಾಡ್ದವ್ರು. ಪ್ಲೀಸ್ ಮೇಡಮ್, ನನ್ಗೆ ಎರಡ್ ನಿಮಿಷ ಸಮಯಾವಕಾಶ ಕೊಡಿ, ನಾನು ಮಾತಾಡಿಲ್ಲ ಅವಾಗಿಂದ. ಯಾ ಯಾಕೆ ಅದನ್ನ ಮಾಡ್ತಿರೋದು? ಮತ್ತೆ ನೀವು ಹೇಳ್ತೀರಲ್ವಾ, ನಾವು ಫ್ಲಡ್ ಅನ್ನ, ಕಲಬುರಗಿ ಫ್ಲಡ್ ಅನ್ನ ಸರಿಪಡಿಸಿದೀವಿ, ದುಡ್ಡು ಕೊಟ್ಟಿದೀವಿ ಅಂತ ನೀವ್ ಹೇಳ್ತಿದ್ದೀರಿ. ಮೇಡಮ್, ಇವ್ರಿಗೆ ಕೇರಳದಲ್ಲಿ ಫ್ಲಡ್ ಆದ್ರೆ ಮನೆ ಕಟ್ಸ್ಕೊಡ್ಲಿಕ್ಕೆ ದುಡ್ಡಿದೆ ಕೇರಳದಲ್ಲಿ. ಕೇರಳದಲ್ಲಿ ವಯನಾಡಲ್ಲಿ ಆನೆ ತುಳಿತಕ್ಕೊಳಗಾದ್ರೆ ಇಪ್ಪತ್ತೈದು ಕೋಟಿ ಹಣ ಕೊಡೋಕ್ ದುಡ್ಡಿದೆ. ಹಿಮಾಚಲ ಪ್ರದೇಶದಲ್ಲಿ ಏನಾದ್ರು ಸಮಸ್ಯೆ ಆದ್ರೆ ದುಡ್ಡು ಕೊಡಕ್ಕೆ ಇವ್ರ ಹತ್ರ ಹಣ ಇದೆ. ಆದ್ರೆ ಕರ್ನಾಟಕದಲ್ಲಿ ಗುಂಡಿ ಮುಚ್ಚಕ್ ಆಗ್ತಾ ಇಲ್ಲ ಅವ್ರಿಗೆ. ಗುಂಡಿ ಎಂಬ ಸಮಸ್ಯೆ ನನ್ನ ಒಪ್ಪಂದಲ್ಲ, ಇಡೀ ಕರ್ನಾಟಕದಲ್ಲಿ ಯಾವ ಒಬ್ಬ ಪ್ರತಿಯೊಬ್ಬ ಮನುಷ್ಯನ ಹೋಗಿ ವಿಚಾರಿಸಿ ಗುಂಡಿ ಸಮಸ್ಯೆ ಹೇಳ್ತಾನೆ.
ಸರಿ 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 ದಿಲೀಪ್.
ಬೆಳಿಗ್ಗೆ ಜನ ಬಿದ್ದು ಸಾಯ್ತಾ ಇದಾರೆ ಇವತ್ತು.
ಹ್ಮ್
ಇದು ಇವತ್ತು ಇಷ್ಟು ಸಮಸ್ಯೆಯನ್ನ ಸೃಷ್ಟಿ ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರ.
ಡನ್ ದಿಲೀಪ್ ಅವರೇ, okay
ಇವು ಸರ್ಕಾರ ಬಂದ ಮೇಲೆ ಎಷ್ಟು ಬ್ರಿಡ್ಜ್ ಕಟ್ಟಿದಿರಿ, ಎಷ್ಟು ಫ್ಲೈಓವರ್ ಮಾಡಿದಿರಿ, ಎಷ್ಟು ರಸ್ತೆಗಳು ಮಾಡಿದಿರಿ, ಲೆಕ್ಕ ಕೊಡಿ ದಯಮಾಡಿ.
done. Okay
ವಾ, good question.
sir sir okay.